ಸಾಮಾಜಿಕ ಜಾಲತಾಣಗಳಲ್ಲಿ ಅತಿ ಹೆಚ್ಚು ಫಾಲೋವರ್ಗಳನ್ನು ಹೊಂದಿರುವ kiccha sudeep ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ಜಾಲತಾಣಗಳಲ್ಲಿ ಪೈಲ್ವಾನ್ ಟೀಸರ್ನಿಂದಾಗಿ ಭಾರೀ ಸದ್ದು ಮಾಡುತ್ತಿದ್ದಾರೆ. ಈ ಟೀಸರ್ ಅನ್ನು ನೋಡಿದ sandalwood, ಕಾಲಿವುಡ್, ಟಾಲಿವುಡ್, ಬಾಲಿವುಡ್ ಸ್ಟಾರ್ಗಳು ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹೆಬ್ಬುಲಿ ಚಿತ್ರದ ಖ್ಯಾತಿ ಕೃಷ್ಣ ಈ ಚಿತ್ರವನ್ನ ನಿರ್ದೇಶನ ಮಾಡ್ತಾ ಇದ್ದು, ಟೀಸರ್ ಬಿಡುಗಡೆಯಾದ ಕೆಲವೇ ನಿಮಿಷಗಳಲ್ಲಿ ಎಲ್ಲಾ ಚಿತ್ರರಂಗದವರನ್ನ ಸೆಳೆದಿದೆ. ನಟ ಸಲ್ಮಾನ್ ಖಾನ್ ಕೂಡ ಟ್ವೀಟ್ ಮಾಡಿ, ನಾವು ಆರಂಭ ಮಾಡಿದ್ದನ್ನ ನೀವು ಇನ್ನೂ ಎತ್ತರಕ್ಕೆ ಕೊಂಡೊಯ್ದಿದ್ದೀರಾ ಎಂದು ಆಲ್ the best Sudeep ಎಂದು ಬರೆದುಕೊಂಡು ಟೀಸರ್ ಲಿಂಕ್ ಅನ್ನ ಶೇರ್ ಮಾಡಿದ್ದಾರೆ. ಪ್ರಭುದೇವ, ತೆಲುಗಿನ ಖ್ಯಾತ ನಿರ್ದೇಶಕರಾದ ರಾಮ್ ಗೋಪಾಲ್ ವರ್ಮಾ, ಪುರಿ ಜಗನ್ನಾಥ್, ಬಾಲಿವುಡ್ ನಟರಾದ ಕಬೀರ್ ದುಹಾನ್ ಸಿಂಗ್, ಸುನಿಲ್ ಶೆಟ್ಟಿ ಎಲ್ಲರೂ ಟೀಸರ್ ಬಿಡುಗಡೆಯಾದ ಕೆಲವೇ ಕ್ಷಣಗಳಲ್ಲಿ ನೋಡಿ ಮೆಚ್ಚಿಕೊಂಡು ಟ್ವೀಟ್ ಮಾಡಿದ್ದಾರೆ. ತಮಿಳು ಚಿತ್ರರಂಗದ ಸೂಪರ್ ಸ್ಟಾರ್ ಧನುಷ್ಗೆ ಸುದೀಪ್ ಆತ್ಮೀಯ ಸ್ನೇಹಿತರಂತೆ. ಹಾಗಂತ ಅವರೇ ಟ್ವೀಟ್ನಲ್ಲಿ ಪೈಲ್ವಾನ್ ಸಿನಿಮಾದ ಟೀಸರ್ ಶೇರ್ ಮಾಡಿ ಬರೆದುಕೊಂಡಿದ್ದಾರೆ. ಇದು ನನ್ನ ಆತ್ಮೀಯ ಸ್ನೇಹಿತ ಪೈಲ್ವಾನ್ ಸಿನಿಮಾದ ಟೀಸರ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದ್ದು, ಟೀಸರ್ ನೋಡ್ತಾ ಇದ್ರೆ ಸಿನಿಮಾದ ಸಬ್ಜೆಕ್ಟ್ ಬಗ್ಗೆ ಕುತೂಹಲ ಮೂಡ್ತಾ ಇದೆ. All the best Sudeep sir ಎಂದಿದ್ದಾರೆ. ಇನ್ನು ಕನ್ನಡದ ಪಾರುಲ್ ಯಾದವ್, ಶ್ರೀ ಮುರಳಿ, ಗಣೇಶ್, ರಶ್ಮಿಕಾ ಮಂದಣ್ಣ, ಯೋಗಿ ಜಿರಾಜ್, ಹರಿಪ್ರಿಯಾ ಸೇರಿ ಎಲ್ಲಾ ನಟರು ನಟಿಯರು ಸುದೀಪ್ ಅವರ ದೇಹವನ್ನ ಹುರಿಗೊಳಿಸಿರುವ ಭರ್ಜರಿ ಟೀಸರ್ ಅನ್ನ ಮೆಚ್ಚಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.